ಫ್ರೆಂಡ್ಸ್, ನಾವು ಇವಾಗ ಹೊಂಟಿರೋದು ಭೀಮೇಶ್ವರ ವಾಟರ್ ಫಾಲ್ಸ್. ಅಲ್ಲಿ ಏನಪ್ಪ ಫೇಮಸ್ ಅಂದ್ರ, ಮಹಾಭಾರತ ಕಾಲದಾಗ ಭೀಮ ಅದಲ್ಲ, ಅವನು ತೋಣು ಅಲ್ಲಿ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜೆ ಮಾಡಿದಂತ. ಆ ಲಿಂಗದ ಪಕ್ಕದಾಗ ಒಂದು ಫಾಲ್ಸ್, ವಾಟರ್ ಫಾಲ್ಸ್ ಐತಿ. ಹಂಗಾಗಿ ಅದ್ ನೋಡಕ್ ಹೊಂಟಿವಿ. ಅದು ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅಂತ. ನೋಡೋಣ ಹೆಂಗೈತೆ ಅಂತ ಗೊತ್ತಾಗ್ತಾ, ನೋಡ್ಮೇಗನೆ ಡಿಸೈಡ್ ಮಾಡಂಗ. ಅಲ್ಲಿವರೆಗೆ
ನೀರಿದ್ರೆ ಒಳ್ಳೆ ಹೇಳ್ತೀವಿ, ಇಲ್ಲ ಅಂತ ಬಿಡು.
ಇದು ನಮ್ಮ ಕಾರ್ ಬರೋದು.
ಮತ್ತೆ ಈಗ ಟೈಮ್ ಇದ್ರೆ ಅಲ್ಲಿಗೆ ಹೋಗ್ಬಾರ್ದು. ಇದ್ದಿದ್ದ ಟೈಮ್ ಇಲ್ಲ. 10 ಗಂಟೆಗೆ ಹೋಗ್ಬೇಕಲ್ಲಿ. 10 ಗಂಟೆಗೆ ಹೋದ್ರೆ ಸಾಯಂಕಾಲ 4 ಗಂಟೆಗೆ ಕರ್ಕೊಂಡ್ ಬರ್ತಾರೆ.
ಆಮೇಲೆ ಏನಂದ್ರೆ ಅಲ್ಲಿಗೆ ಹೋಗ್ಬೇಕು.
ಮತ್ತೆ ನಮ್ಗೆಲ್ಲ ಸೇಫ್ಟಿ ಜಾಕೆಟ್ ಗಿಕೆಟ್ ಎಲ್ಲ ಹಾಕಿ ಕರ್ಕೊಂಡ್.
ಯಾವ್ದು ಮೊದಲಂದ್ರೆ.
ಫ್ರೆಂಡ್ಸ್, ಇದು ಜೋಗ್ ಫಾಲ್ಸ್ ಮತ್ತು ಭಟ್ಕಳಗೆ ಹೋಗೋ ರೋಡು. ಇದು ಭೀಮೇಶ್ವರ ಪಾರ್ಕಿಂಗ್. ಇಲ್ಲಿಂದ ಭೀಮೇಶ್ವರ ಫಾಲ್ಸ್ಗೆ ಹೋಗಕ್ಕೆ ಎರಡು ಈ ಗಾಡಿಗಳದಾವ. ಈ ಗಾಡ್ಯಾಗ ನಾವು 2 ಕಿಲೋಮೀಟ್ರ್ ಹೋಗ್ಬೇಕು. ಕೇಳಮ್ಮ ಅವ್ರಿಗೆ ಫೀಸ್ ಎಷ್ಟು ಏನಂತ ಕೇಳ್ಕೊಂಡು ಹೋಗ್ಬೇಕು. ಇಲ್ಲಿಂದ 2 ಕಿಲೋಮೀಟ್ರ್ ಅಷ್ಟೇ ಭೀಮೇಶ್ವರ. ನಡ್ಕಂತ ಹೋಗ್ಬೋದು, ಅದು ನಿಮ್ಮ ನಡಕ್ಕಾಗಲ್ಲ ಅಂದ್ರೆ ಜೀಪಲ್ಲಿ ಕೂಡ ಹೋಗ್ಬೋದು. ಬರ್ರಪ್ಪ, ಹೇಳ್ರಿ ಹೇಳ್ರಿ.
ಇಲ್ಲ.
ಕಾರ್ ಹೋಗ್ತಾ ನಾವು 4 ಮಂದಿ ಎತ್ಕೊಂಡು ಹೋಗ್ಬೇಕು ಅಷ್ಟೇ.
ಇಂಥದ್ರ ಕಾರ್ ಹೆಂಗ್ ಹೋಗ್ತದೆ?
ಇದು ಆಫ್ ರೋಡ್. ಇಂಥ ರೋಡ್ನಾಗ ಏನಾದ್ರು ತಾರು, ಇಂಥ ಜೀಪು ಇಂಥ ಕಡೆಗೆ ಅಷ್ಟೇ ಹೋಗ್ತವೆ.
ಸೂಪರ್ ಐತಿ ನೋಡ್ರಿ ಇಲ್ಲಿ. ಕಂಫರ್ಟ್ ಐತಿ.
ಅವ್ರು ಯಾವತ್ತೂ ಹೋಗಿಲ್ಲನ್ರಿ ಇಂಥ ಈ ತರ ರೋಡ್ನಾಗ ನೀವು?
ಏ, ಇಂಥ ದಾರ್ಯಾಗ ಆದ್ರೆ ನಾನು ಸೀದಾ ವಾಪಸ್ ದಾರಿ ಮನೆ ದಾರಿ ಎಲ್ಲೈತಪ್ಪ ಅಂತ ಹೇಳ್ಬಿಡ್ತೀನಿ.
ಮನಿ ದಾರಿಗೆ ಇಂಥ ರೋಡ್ ದಾರಿಗೆ ಹೋಗ್ಬೇಕ್ರಿ ಅವ್ರ. ಏನ ಇಂಥ ದಾರಿಗೆ ಹೋಗ್ಬೇಕ.
ಹುಡುಗರ ಯಾಕಾರ ಹೋಗ್ತಾರೆ, ಅವ್ರ ವಯಸ್ಸಾದವ್ರು ಏನ್ ಮಾಡೋದು?
ಅಲ್ಲ ಇನ್ನ ಅಲ್ಲ, ದಿನ ಒಂದ್ 50 ವರ್ಷ ಬದುಕ್ಬೇಕಂತ ಐತೆ ಆಚೆ ಅಂತ ನೀವು ಅಲ್ಲಿ ಈಗ.
ಕೊಡ್ಚೇತ್ರಿ ನೋಡಿದ್ರ.
ಅಲ್ಲ, ಇವು ತಾತ ನಮ್ಮ.
ಈ ಜಾಗ ನೋಡಿದ್ರೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗೋದೇ ಬೇಷ್.
2 ಕಿಲೋಮೀಟರ್ ಅಂತಪ್ಪ, 1 ಕಿಲೋಮೀಟರ್ ಅಲ್ಲ. ಈಗ ಒಂದೇ ದಿನಕ್ಕೆ ಒಂದೇ ಪ್ಲೇಸ್ ಕವರ್ ಆತ ಟ್ರೆಕ್ಕಿಂಗ್ ಮಾಡಕ್ ಹೋಗ್ತಾರೆ ನಾವು.
ನೋಡಿ ನೀರು ರೋಡ್ನಾಗೆಲ್ಲ ನೀರು.
ಪುಣ್ಯಕ್ಕಿಂದ ಒಂದು ಗಾಲಿ ಎರಡು ಗಾಲಿ ಎದ್ದಾಳವಲ್ಲ ಮ್ಯಾಕ.
ಅಲ್ಲಿ ಅಂತೂ ಎರಡೆರಡು ಗಾಲಿ ಅದಾವ.
ಈಗ ಏರ್ತಲ್ಲ ಬಂದು ಏರ್ಬೇಕಲ್ಲ ಗಾಡಿ. ನೋಡಪ್ಪ ಇದ್ರಾಗ ಹೆಂಗ್ ಚಮತ್ಕಾರ. ಏ ಮರಾಯ, ಅಲ್ಲೋ ಕೊಡಚಾದ್ರಿಗೆಲ್ಲ ಹೋಗಿದಿ.
ಅದನ್ನ ಗೊತ್ತು ಬಿಡು,
ಹಾ ಮತ್ತೆ
ಎಲ್ಲ ಬಿಡ್ರಿ ಅಪ್ಪ, ನಮಗೂ ಭಯ ಬರ್ತ.
ನಡಬರ್ ಕುಂದ್ರಿ, ದೂರ ಕುಂತ್ರಿ, ನಡಬರ್ ಕುಂದ್ರಿ ನೋಡ್ರ.
ನಡ್ಬರ್ಕೆ ಬರ್ಬೇಕಾಯ್ತು ನೀವು, ನಡ್ಬರ್ಕ್ ಬರ್ಬೇಕಾಯ್ತು ನೀವು.
ಬಿಡ್ರತನ ಅಲ್ಲ, ಕಾರ್ ನಡಬರ್ ಕುಂತ್ರಿ, ಇಲ್ಲಿ ಸೈಡ್ ಸೈಡ್ ಕುಂತ್ರಲ್ಲ.
ನಾವು ಸರಿ ಸರಿ ಅಂದ್ರೆ
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಜೀಪ್ ಪಾರ್ಕ್ ಆಗುತ್ತೆ. ಇದೇ ಪಾರ್ಕಿಂಗ್ ಪ್ಲೇಸ್. ಇಲ್ಲಿಂದ 300 ಮೀಟರ್ ದೂರ ಅಷ್ಟೇ ಫಾಲ್ಸ್. ಎಂಟ್ರಿ, ಇದು ಎಂಟ್ರೆನ್ಸ್. ಇದಕ್ಕೇನು ಟಿಕೆಟ್ ಏನಿಲ್ಲ? ಏನಿಲ್ವಲ್ಲ, ಫ್ರೀ ಏನಾ? ಓಕೆ. ಒಳಗೆ ಅದೇ ಪೂಜಾರಿ ಇರ್ತಾರ?
ಪೂಜಾರಿ ಇರ್ತಾರೆ.
ಇರ್ತಾರಲ್ಲ, ಓಕೆ ಓಕೆ.
ಅದು ಯೂಟ್ಯೂಬ್ ಚಾನಲ್ ಅದು.
ಹೌದು, sanchariyagunee ಅಂತ.
ಹಾಂ, ಅದ್ರ ಹಿಂದ್ಗಡೆ ನಂಬರ್ ಇದೆ ನನ್ನ ಜೀಪಲ್ಲಿ, ಅದನ್ನ ಆ್ಯಡ್ ಮಾಡಿ.
ಹೌದಾ?
ಹಾಂ,
ಆಯ್ತು, ನಿಮ್ಮ ನಂಬರ್ ಹಾಕಿರ್ತೀನಿ ತಗೊಳ್ಳಿ ಇದರಲ್ಲಿ.
ಅಲ್ಲಿ ಹಿಂದ್ಗಡೆ ಜೀಪಲ್ಲಿ ಬೋರ್ಡಲ್ಲಿ, ಬ್ಯಾಕ್ ಬೋರ್ಡಲ್ಲಿ ನಂಬರ್ ಇದೆ.
ಹಾಂ ಹಾಂ ಹಾಂ, ಆಯ್ತು ಆಯ್ತು.
Number, Instagram ID, booking contact.
ಹಾಂ ಹಾಂ, ಸರಿ ಸರಿ ಸರಿ. ನಾವು ಫಸ್ಟು ಡ್ರೈವರ್, ಓಕೆನಾ?
ಹ್ಞೂ
ಈಗೆಲ್ಲ ನಾವು ಎಲ್ಲ ಸೇರಿ ಟ್ರಿಪ್ ಬಂದಿದ್ದೀವಿ ಅಷ್ಟೇ. ಈಗ ನಾವು ಹೋಗ್ಬಿಟ್ಟು ಎಲ್ಲ ಹುಡ್ರಿಗೆ ಮತ್ತೆ ಕರ್ಕೊಂಬರ್ಬೇಕಷ್ಟೇ.
ಮಳೆ ಬರ್ತಾ ಇದೆ, ಛತ್ರಿ ಇಲ್ಲ.
ಛತ್ರಿ ಇಟ್ಕೊಂಡು ಇಟ್ಕೊಂಡಾರ ಅಷ್ಟೇ. ಎರಡು ಏ ಈ ಛತ್ರಿ ಒಂದೈತೆ ಇರೋದು? ಛತ್ರಿ ಒಂದೈತಿ, ಎರಡದಲ್ಲ? ಹ್ಞೂ, ರೈಟ್ ರೈಟ್.
ಮಳೆ ಬಂತಲ್ಲ.
ಬರಲಿ ಬಿಡ್ರಿ, ಮಳೆ ಬರಲಿ, ಒಳಗೆ ಮಳೆ ದೋಷನಾಗ ಬಂದ್ಬಿಟ್ಟು ಈಗ.
ನೋಡಿ ಗಿಡ ಮರ್ಕೊಂಡ್ ಬತ್ ನೋಡ ನಾನು
ಎಲ್ಲಿ ಬಾಬಾರ ಮರ ಬಿಡ್ತಿರ್ತವೆ ತಲೆ ಗಡಿಸ್ಕೊಬಿಡ್ತು ಬರ್ರಿ.
ಅಲ್ಲಿಗ ಇದಕ್ ನೋಡಿ.
ಈ ಮಳೆಗಾಲದಾಗ ಮತ್ತೆ ಮಳೆ ಬರ್ಲಾರಂಗಿರ್ತಾನೆ.
ಮುಂದೆ ಅವ್ರು
ಕಿಟ ಕಾಣಿಸಕತ್ತೀನ? ಹಾಂ,
ಹಿಂದಿದ್ರೆ ಅಷ್ಟು ಕಾಣಿಸಾಕತ್ತ.
ಹ್ಞೂ,
ನಾನೊಬ್ಬನ್ ಬಿಟ್ಟೆ.
ಬಾ ಮತ್ತಿಂದ.
ಮಳೆ ಬಂತಪ್ಪೋ.
ನೋಡ್ರಿ, ಮಳೆ ಪಳೆ ಬರ್ತಾ ಇರ್ತಾ, ಇದು ಮಳೆಗಾಲ, ಹಂಗಾಗಿ ಮಳೆ ಬರ್ತಾ ಇರ್ತಾ. ಮಳೆ ಸಲುವಾಗಿ ಮನೆಗೆ ಮುದ್ರಕೊಂಡ್ ಕುಂದ್ರೆ ಉಪಯೋಗ ಇಲ್ಲ. ಇಂಥ ಟೈಮಿಗೆ ಬರ್ಬೇಕು, ಇಂಥ ಪ್ಲೇಸ್ ನೋಡ್ಬೇಕು. ಮಾಮೂಲಿ ಗಾಡಿಗೆ ಕಾರ್ ಬೀರು ಏನು ಬರಲ್ಲ ಅಂತ 4x4 ಜೀಪಲ್ಲಿ ಬಂದ್ರೆ ನೀವು ಎಲ್ಲ ಪ್ಲೇಸ್ ನೋಡ್ಬೋದು. ಇಲ್ಲ ನಾನು ಕಾರಲ್ಲೇ ಬರ್ತೀನಿ, ನಡೆದಾಡಲ್ಲ, ಬೇರೆ ಕುಂತಲ್ಲೇ ನನಗೆಲ್ಲ ಪ್ಲೇಸ್ ನೋಡೋಂಥ ಪ್ಲೇಸ್ ಬೇಕಂದ್ರೆ ಸಿಗಲ್ಲ ಅಲ್ಲಪ್ಪ.
ಅಂದ್ರೆ ಬೇರೆ ಬೇರೆ ಸಮೇತ ಹೌದೌದು ಹೌದೌದು
ಹಾಂ, ನೀವು ಸೋನ್ ಬಗ್ಲೇ ನಾನು ಅನ್ನಂಗಿಲ್ಲ. ಹೌದಾ ನೋಡ್ದ? ಹಾಂ ಹಾಂ, ಸ್ವಲ್ಪ ಹೇಳು, ಹೆಂಗೆ ಹೆಂಗಿದೆ ಪ್ಲೇಸ್, ಹೆಂಗೈತೆ?
ಹೌದೌದು, ಜಲ್ದಿ ಬರ್ಬೇಕು ನೀವು. ನೋಡ್ರಿ, ಇಲ್ಲಿ ಬಂದ್ರೆ ಕೆಮ್ಮು ನೆಗಡಿ ಬರಂಗಿಲ್ಲ, ಒಳ್ಳೆ ಪ್ಲೇಸ್.
ಹಾಂ,
ಬಂದ್ರೆ ನೀವು ಜೀವನ ಏನಾರು ಕಂಡು ಕಾಣಲ್ಲ ಅನ್ನೋದು ಕಾಣ್ತೀರಿ. ಹಾ, ಅದೃಷ್ಟ ಒಳ್ಳೆ ಹೋತ್ರಿ.
ಮತ್ತೆ ಏ ಹಂಗಂದ್ರೆ ಯಾರು ಬರಲ್ಲ? ಎಲ್ಲ ಅದೃಷ್ಟ ಇದ್ದಾರಲ್ಲ, ಎಲ್ಲರೂ ಬರ್ತಾರ, ಎಲ್ಲರೂ ಓಡ್ತಾರ, ಎಲ್ಲರೂ ಒಳ್ಳೆ ಹೋಗ್ತಾರ. ಏನ ಹಾ ರೈಟಾ?
ಸ್ವರ್ಗ ಮ್ಯಾಲಿಲ್ಲ, ಇಲ್ಲೇ ಐತಿ, ಬಂದ್ ನೋಡ್ರಿ.
ಇದು ಇಲ್ಲಿಂದ ಸ್ಟೆಪ್ಸ್ ಇದಾವಂತ, ಇಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಮ್ಯಾಕತ್ತ ಹೋಗ್ಬೇಕು. ಜಾರ್ತಲ್ಲ ನೋನ್ ಇದು. ಹೋಗಿ ಕಲ್ಲು ನೋಡಿ ಹೆಂಗದ ಹೋಗ.
ಮೈನ್ಸ್ ಎಲ್ಲ ಮೈನ್ಸ್.
ಹ್ಮ್ ಹ್ಮ್ ಏ ಛತ್ರಿ ತಗೊಂಡ್
ಇದು ಛತ್ರಿ ರಿಪೇರಿ ಐತಿ ಇದು.
ಇರ್ಲಿ ಬಾ, ಇದ್ದಂಗೆ ಇರ್ಲಿ, ಏನ್ ಮಾಡ್ತೀನಿ. ಇಲ್ಲಿಂದ ನಿಮ್ಗೆ ಫಾಲ್ಸು ಸೌಂಡ್ ಕೇಳಿಸ್ತಿರ್ತ. ಇನ್ನು ಫಾಲ್ಸ್ ತೋರಿಸ್ತೀವಿ.
ಇಲ್ಲ ಬಿಡು.
ಇಲ್ಲಿ ಸಣ್ಣದಾಗಿ ಅದಾಗತ್ತಲ್ಲ, ಇದೇ ಫಾಲ್ಸ್. ಇನ್ನು ದೊಡ್ಡದಿದೆ, ಮುಂದೆ ತೋರಿಸ್ತೀನಿ. ನೆಟ್ ನೆಟ್ ಈ ಭೀಮೇಶ್ವರ ಫಾಲ್ಸ್ಗೆ ಒಂದು ಐತಿಹಾಸಿಕ ಹೆಸರೈತೆ, ಅದೇನೋ ಗೊತ್ತಿಲ್ಲ. ಒಟ್ಟಲ್ಲಿ ಭೀಮ ಮಹಾಭಾರತದಾಗ ಒಂದು ಲಿಂಗ ಸ್ಥಾಪನೆ ಮಾಡಿ ಪೂಜೆ ಮಾಡಿದಂತ ಇಲ್ಲಿ.
ಭೀಮಲಿಂಗೇಶ್ವರ.
ಆದ್ರ ಭೀಮ ಈ ನಮ್ಮನೆ ಮ್ಯಾಲೆ ಯಾಕೆ ಹತ್ತಕೋಯ್ದಂತ ಕೆಳಗಿಟ್ಟು ಪೂಜೆ ಮಾಡಿಬಿಡಿದ್ರ ಎಲ್ಲ ಆರಾಮಾಗಿ ದೇವರ ದರ್ಶನ ಕೊಡ್ತಾನೆ ಮೋಸ್ಟ್ಲಿ.
ಅದು ಶಕ್ತಿ ಐತಿ ಅಂದ್ರೆ ಮ್ಯಾಗತ್ತೇನ,
ಹಾ, ಈ ನಮ್ಮನೆ ಮ್ಯಾಲೆ ಹತ್ತಿ ಬಂದನ ಭೀಮ.
ಯಾರ ಲಿಂಗ ಕಿತ್ತು ಬಿಡೋದು
ಹಾ, ಏನಪ್ಪ ಮೋಸ್ಟ್ಲಿ ಬಾಹುಬಲಿಕ್ಕಿಂತ ಸ್ಟ್ರಾಂಗ್ ಇರ್ಬೇಕಲ್ಲ. ಈಗ ಕಾಣಿಸ್ ನೋಡ್ರಪ್ಪಿ ಫಾಲ್ಸ್. ಬಾರಪ್ಪ ವಯಸ್ಸು ಹುಡುಗ, ಬಾರಪ್ಪ ವಯಸ್ಸು ಹುಡುಗ, ಬಾಯ್. ನಮ್ಮ ಟೀಮ್ನಾಗ ಇವರೇ ಸಣ್ಣವ್ರು, ಅವ್ರಿಗಿಂತ ಇವ್ರು ಸಣ್ಣವ್ರು.
ಹೆಂಗ್ ಮಾಡಿದ್ದಾರೆ ಇದನ್ನ ಇಲ್ಲಿ? ಹಾ, ಬಂಗಡೆ ಹೆಂಗ್ ಮಾಡಿದ್ದಾರೆ ಅಲ್ಲಿ ಇದನ್ನ ಮಾಡಿರ್ತಾರ.
ಆ
ಆ
ಅವ ಹಂಗ್ ಬಿದ್ದು ಹಿಂಗ್ ಬಿದ್ದು ಹಿಂಗ್ ಬಿದ್ದು ಹಿಂಗೆ ಹೋಗುತ್ತೆ ಅದು.
ಹಾ, ಒಂಥರ ಹಾವು ಇದ್ದಂಗೆ ಬೀಳ್ತದೆ. ಹೆಂಗೈತಪ್ಪ? ಹೆಂಗೈತ್ರಿ ಮಾವ್ರ?
ಭಾರಿ ಐತಿ ನೋಡ್ರಿ.
ಹೌದಲ್ಲ,
ಇಲ್ಲಿ ನಾವು ಯಾವಾಗ
ಬರ್ಬೇಕ್ರಿ ಮತ್ತೆ.
ಮೇಲೆ ನೋಡ್ರಿ.
ನಡ್ರಿ. ನೋಡಿ ಸರ್, ಇಲ್ಲಿ ಬೋರ್ಡ್ ಹಾಕಿದೆ ಏನಂದ್ರೆ, ಜಲದಿಂದ ಉದ್ಭವಿಸಿ ಮುಂದೆ ಸರಳ ಹೊಳೆಯಾಗಿ ಹರಿಯುವ ಈ ಜಲಧಾರೆ ಪವಿತ್ರ ಜಲವಾಗಿದ್ದು ದೇವರ ಅಭಿಷೇಕಕ್ಕೆ ಇದನ್ನ ಬಳಸ್ತಾರಂತ, ಪವಿತ್ರಗೊಳಿಸಿ ಅಪವಿತ್ರಗೊಳಿಸಿ ಅಂತ ಕೊಟ್ರ. ಅಂದ್ರೆ ಇದು ಬಾಣದಿಂದ ಹುಟ್ಟಿರೋದಂತ. ಇದೇ ದೇವಸ್ಥಾನ. ಇದ್ರ ಒಳಗಡೆ ಇರೋ ಬಸವೇಶ್ವರ ನಂದಿ ಮಂಟಪ. ಇದು ತುಂಬಾ ಹಳೆಯ ಕಾಲದ ಮಂಟಪ ಇದು. ನೋಡ್ರಿ, ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಕಂಬಗಳು ಹೆಂಗಿದಾವೆ. ಇಲ್ಲಿ ನಮ್ಮೂರು ಭಕ್ತಿಯಿಂದ ಮೈ ಮರ್ತು ಬಿಟ್ರ. ಇಲ್ಲಿಂದ ಭಟ್ಕಳ 45 ಕಿಲೋಮೀಟರ್, ಜೋಗ್ ಫಾಲ್ಸ್ ಬರೀ 30 ಕಿಲೋಮೀಟರ್ ಮಾತ್ರ. ನೋಡಿ ಪ್ಲೇಸ್ ಹೆಂಗಿದೆ, ಯಾಕೋ ಗುಂಟುತ್ತದ, ಸೈಡ್ಗೆ ಹೋಗ್ಬಿಟ್ರೆ ಬೆಸ್ಟ್. ನೋಡಿ ಬ್ಯಾಕ್ ಸೀನ್ ಸೂಪರ್ ಆಗಿ ಕಾಣುತ್ತೆ. ಓಯ್ ತಮ್ಮ, ಬಿದ್ದಿದೆ, ಸ್ವಲ್ಪ ಮುಂದಕ್ಕೆ ಬಾ.
ನೋಡ್ರಿ, ಈ ತರ ಇತ್ತು ಭೀಮೇಶ್ವರ ಫಾಲ್ಸ್. ಆಯ್ತು, ಈಗ ಮುಗೀತು. ಹುಷಾರ್ ಬರಪ್ಪ, ಕಾಲ್ ಜಾರೋ ಸಾಧ್ಯತೆ ಜಾಸ್ತಿ ಐತಿ. ಅದಕ್ಕೆ ಆದಷ್ಟು ಹುಷಾರಾಗಿ ಬಂದು ಹುಷಾರಾಗಿ ಹೋಗಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಟ್ಲಿ, ಸಿಗರೇಟು, ಆಮೇಲೆ ಏನೇನೋ ಬರ್ತಾವ ಧೂಮಪಾನಕ ವಸ್ತುಗಳು, ಯಾವುದೇ ಕಾರಣಕ್ಕೂ ಇಲ್ಲಿ ತರಕ್ ಹೋಗ್ಬೇಡ್ರಿ. ಸ್ವಚ್ಛವಾದಂತ ಪರಿಸರನ ಉಳಿಸೋ ಪ್ರಯತ್ನ ಮಾಡ್ರಿ ಆದಷ್ಟು. ಗಿಡ ಗಿಡ ಗಿಡ. ವಿಡಿಯೋ ಹತ್ರ ಮಾಡಕ ವಿಡಿಯೋ ನಾನು. ಹಾ, ಕಮಾನ್. ಮಾವಿಗೆ ಕೆಬ್ಬಣ ಕೊಡ, ಕೈ ಅಳಾಡ್ಸಕತ್ತನ. ನೀ ಅಳಾಡ್ಸಕತ್ತಿಲ್ಲ ಕೈ, ಅದಕ್ಕೆ ಕೆಬ್ಬಣ ಕೊಡ್ರಂದೆ.
ನಡ್ರಿ, ಮುಂದ್ ನಡ್ರಿ.
ಹೆಸರು?
ದಿನೇಶ್, ದಿನೇಶ್ ಪೂಜಾರ್.
ದಿನೇಶ್ ಅಂತ. ಹಾಂ ಹಾಂ, ಇದೇ ಊರಾ?
ಹಾ, ಇದೆ ಊರು.
ಹಾಂ ಹಾಂ, ಅಂದ್ರೆ ಡೈಲಿ ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿಗೆ?
ಡೈಲಿ ವೀಕ್ಲಿ ಡೇಸ್ ಅಲ್ಲಿ ಒಂದು ಅವರೇಜ್ ಇರ್ತಾರೆ. ವೀಕೆಂಡ್ ಆದ್ರೆ ಕ್ರೌಡ್ ಇರುತ್ತೆ.
ಹಾಂ ಹಾಂ ಹಾಂ, ವೀಕೆಂಡಲ್ಲಿ ಜಾಸ್ತಿ ಅಲ್ಲ ಬರೋದು?
ಹಾ, ವೀಕೆಂಡ್ ಅಲ್ಲಿ ಕ್ರೌಡ್ ಇರುತ್ತೆ.
ಈ ವರ್ಷ ಮಳೆ ಜಾಸ್ತಿ ಅಲ್ಲ ಇಲ್ಲಿ?
ಈ ವರ್ಷನೂ ಜಾಸ್ತಿ, ಈ ವರ್ಷನೂ ಟೂರಿಸ್ಟ್ಗಳು ಜಾಸ್ತಿ ಇದ್ದಾರೆ.
ಹೌದೌದು.
ಹಾ,
ಹೋದ ವರ್ಷ ಇಷ್ಟಿತ್ತ ಮಳೆ?
ಇಲ್ಲ, ಹೋದ ವರ್ಷ ಇಷ್ಟು ಮಳೆ ಇರಲಿಲ್ಲ, ಬಟ್ ಟೂರಿಸ್ಟ್ ಮೀಡಿಯಂ ಇದ್ರು. ಬಟ್ ಈ ವರ್ಷ ತುಂಬಾನೇ ಜಾಸ್ತಿ ಇದೆ, ತುಂಬಾ ಪಬ್ಲಿಸಿಟಿ ಆಗ್ತಿದೆ ಈ ಪ್ಲೇಸ್.
ಓಕೆ ಓಕೆ. ನೋಡಿ ಫ್ರೆಂಡ್ಸ್, ನಮ್ಮ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಪ್ಲೇಸ್ಗಳಿದಾವೆ, ನೋಡುವಂಥ ಜಾಗಗಳು ಸಿಕ್ಕಾಪಟ್ಟೆ ಇದಾವೆ. ನಾವು ಮನೆಯಲ್ಲೇ ಕುಂತ್ರೆ ಯಾವ ಪ್ಲೇಸ್ ನೋಡೋಕ್ಕಾಗಲ್ಲ. ಲೈವ್ ಆಗಿ ಬಂದು ಲವ್ ಮಾಡಿ, ಅಂದ್ರೆ ಪ್ಲೇಸ್ ಲವ್ ಮಾಡಿ.